ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅತ್ತಿಗೆ, ಅಣ್ಣನ ಮದುವೆ ಆಗೋದಕ್ಕೆ ಏನು ಸಮಸ್ಯೆ ನಿಮಗೆ? ರಾಜನ ಹಾಗಿದ್ದಾನೆ ನಮ್ಮ ಭಾರ್ಗವಣ್ಣ ಎಂದನೊಬ್ಬ. ಭಾರ್ಗವ್, ಇವರನ್ನೆಲ್ಲ ಇಟ್ಕೊಂಡು ನನ್ನ ಹೆದರಿಸ್ತಿದೀಯಾ? ಅವರಾರಿಗೂ ಹೆದರದೆ ಅವನನ್ನೇ ನೋಡುತ್ತಾ ಕೇಳಿದಳು. ನೋಡಿ, ನನಗೆ ಇವಳು ಲೆಕ್ಚರ್ ಕೇಳೋಕೆ ಆಗೋದಿಲ್ಲ. ಯಾಕಂದರೆ ತುಂಬ ಮಾತಾಡ್ತಾಳೆ ಇವಳು. ಅದೇನು ಮಾಡಬೇಕೋ ಮಾಡಿ ನೀವು ಎಂದನವ. ಅವರೆಲ್ಲರಿಗೂ ಅವನ ಮಾತಿನ ಅರ್ಥ ಗೊತ್ತಿತ್ತು. ಅವ ಕಾಲೇಜಿನಲ್ಲಿದ್ದಾಗ ಅವರೆಲ್ಲರ ಜೊತೆ ಪಳಗಿದವನೇ ಭಾರ್ಗವ್. ಅವ 4 ವರ್ಷ ಊರಲ್ಲಿ ಇರದಿರಬಹುದು ನಿಜ, ಆದರೆ ಅವನ ಹೆಸರಿಗಿದ್ದ ಬೆಲೆ ಮಾತ್ರ ಕಡಿಮೆ ಆಗಿರಲಿಲ್ಲ. ಅವನ ಮಾತಿಗೆ ಅವರೆಲ್ಲ ಈಗಲೂ ತಲೆ ಆಡಿಸುವವರೇ. ಯಾಕೆಂದರೆ ಭಾರ್ಗವ್ಗೆ ಇರುವ ಹೆಸರು, ಹಣ ಆಗಾಗ ಅವರ ಉಪಯೋಗಕ್ಕೂ ಬರುತ್ತಿತ್ತೆಂದು. ನಿಮಿಷ ಮೌನವಹಿಸಿ ನಿಂತಳು ಪೂರ್ಣ. ನಿಂತವರಲ್ಲಿ ಗುಸುಗುಸು ಮಾತು ಶುರುವಾದವು. ಅವರಿವರ ಕೈಯಲ್ಲಿನ ಫೋನಿನಲ್ಲಿ ಮಾತುಗಳು ನಡೆದವು. ಕಂಟಿ ಎಲ್ಲರಿಗೂ ಟೀ ತರಿಸಿಕೊಟ್ಟ. ಭಾರ್ಗವ್ ಕೈಗೂ ಟೀ ಕಪ್ ಬಂದಿತು. ಪೂರ್ಣ ಮಾತ್ರ ಕದಲದೆ ಎಲ್ಲರನ್ನೂ ನೋಡುತ್ತ ನಿಂತಳು. 15 ನಿಮಿಷವಷ್ಟೇ ಕಳೆದಿದ್ದು ಪೂರ್ಣಳ ಫೋನ್ ರಿಂಗಾಯಿತು. ಪರದೆ ನೋಡಿದಾಗ ಸಂಜು ಎಂದಿತ್ತು. ಭಾರ್ಗವ್ ಅವನಿಂದ ಬಯಸಿದ್ದ ಸಹಾಯವದು. ರಿಸೀವ್ ಮಾಡಿ ಹೇಳು ಸಂಜು ಎಂದಳು. ಅಕ್ಕ, ಯಾರೋ ಇಬ್ಬರು ಬಂದು ಅಂಗಡಿನ ಖಾಲಿ ಮಾಡಿ ಅಂತಿದ್ದಾರೆ ಅಕ್ಕ. ಯಾಕೆ ಅಂತ ಕೇಳಿದರೆ ನಮ್ಮ ಜಾಗ ನಮ್ಮ ಅಂಗಡಿ ಅಂತಿದ್ದಾರೆ ಹೆದರುತ್ತಲೇ ಹೇಳಿದವನ ಮಾತಿಗೆ ಅವಳು ಹೆದರಿಬಿಟ್ಟಳು. ಏನು ಹೇಳ್ತಿದ್ಯಾ ಸಂಜು, ಯಾರದು? ಭಯದಲ್ಲೇ ಕೇಳಿದಳು. ಗೊತ್ತಿಲ್ಲ ಅಕ್ಕ ಎಂದನವ. ಅವಳು ಮುಂದೆ ಮಾತನಾಡುವಷ್ಟರಲ್ಲಿ ಅದು ನಾನೇ ಎಂದ ಭಾರ್ಗವ್. ಪೂರ್ಣ ಮಾತನಾಡದೆ ಅವನನ್ನೇ ನೋಡಿದಳು. ಅಲ್ಲಿ ಏನೇ ಆದರೂ ಅದು ನನ್ನಿಂದಾನೆ ಎಂದವ ಅವಳತ್ತ ನೋಡದೆ ಟೀ ಕುಡಿಯುತ್ತಿದ್ದ ಸುಮ್ಮನೆ. ಅವನ ಮುಂದೆ ಕುಳಿತವರು ತಮ್ಮ ಪಾಡಿಗೆ ತಾವು ಮಾತನಾಡುತ್ತಿದ್ದರು. ಸಂಜು, ನೀನು ಹೆದರಬೇಡ, ನಾನು ಕಾಲ್ ಮಾಡ್ತೀನಿ ಇರು ಮತ್ತೆ ಎಂದು ಕಾಲ್ ಕಟ್ ಮಾಡಿದ ಕೂಡಲೇ ಮತ್ತೆ ರಿಂಗಾಯಿತು. ವರುಣ ಕರೆ ಮಾಡಿದ್ದರು. ಹಾಂ ಅಮ್ಮ ಹೇಳು ಎಂದಳು. ಪೂರ್ಣ, ಕರೆಂಟ್ ಬಿಲ್ ಕಟ್ಟಿಲ್ವಾ ಈ ತಿಂಗಳು? ಕೇಳ್ಕೊಂಡು ಬಂದಿದ್ದಾರೆ ಎಂದರು. ತಕ್ಷಣ ಭಾರ್ಗವನ ಮುಖ ನೋಡಿದಳು ಪೂರ್ಣ. ಅವನಿಗೆ ಏನೂ ಸಂಬಂಧವೇ ಇಲ್ಲದವರಂತೆ ಕುಳಿತಿದ್ದನವ. ಕರೆಂಟ್ ಬಿಲ್ ಕಟ್ಟಿದ್ದೀನಿ ಅಮ್ಮ, ನೀನು ಟೆನ್ಷನ್ ತಗೋಬೇಡ ಎಂದು ಕಾಲ್ ಕಟ್ ಮಾಡಿದಳು. ನೀರಿನ ಬಿಲ್ ಕಟ್ಟಿಲ್ಲ ಅಂತನೂ ಬರ್ತಾರೆ ಅತ್ತಿಗೆ ಎಂದ ನಿಂತವರಲ್ಲಿ ಒಬ್ಬ. ಮನೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತನೂ ಬರ್ತಾರೆ ಚೇರಿ ಹೇಳಿದ ಇನ್ನೊಬ್ಬ. ಇದೆಲ್ಲದರ ಜೊತೆಗೆ ಅಂಗಡಿಗೆ ಸ್ವೀಟ್ ಸಪ್ಲೈ ಆಗೋದಿಲ್ಲ, ಅದು ನಿನಗೆ ಗೊತ್ತೇ ಇದೆ. ನೀನು ಲಡ್ಡು ಮಾರಬೇಕು ಅಂದ್ಕೊಂಡ್ರೂ ಅಂಗಡಿ ಇರೋದಿಲ್ಲ. ಆಮೇಲೆ ನಿಮ್ಮ ತಂದೆ ಕೆಲಸ ಹೋಗುತ್ತೆ, ಆಮೇಲೆ ನಿಮ್ಮ ತಮ್ಮ ಕಾಲೇಜ್ಗೆ ಹೋಗೋದು ಬಂದಾಗುತ್ತೆ, ಮನೆಗೆ ರೇಷನ್ ಬರೋದಿಲ್ಲ. ಹೀಗೆ ಒಂದೊಂದೇ ಸಮಸ್ಯೆ ಬರುತ್ತಾ ಹೋಗುತ್ತೆ ನೋಡು. ಯೋಚನೆ ಮಾಡಿ ಮಾತಾಡು ಪೂರ್ಣ. ಮದುವೆಗೆ ಒಪ್ಕೋತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ಒಪ್ಪಿದ್ರೂ ಒಪ್ಪದಿದ್ರೂ ನನಗೇನು ಸಮಸ್ಯೆ ಇಲ್ಲ, ಸಮಸ್ಯೆ ಎಲ್ಲ ನಿಂದೇ ಈಗ. ತಲೆ ತಗ್ಗಿಸಿ ಟೀ ಕಪ್ ಜೊತೆ ಆಟವಾಡುತ್ತಾ ಎಂದವ ಕೊನೆಯ ಮಾತು ಹೇಳಿದಾಗ ಅವಳತ್ತ ಮುಖ ತಿರುಗಿಸಿ ನೋಡಿದ. ಕೋಪ ಉಕ್ಕಿತವಳಿಗೆ ಅವನ ಈ ಮೊಂಡುತನಕ್ಕೆ. ತಕ್ಷಣ ಅವನ ಮುಂದೆ ಬಂದು ಅವನ ಕೊರಳಪಟ್ಟಿ ಹಿಡಿದು ಬಿಟ್ಟಳು.
ಅಲ್ಲಿದ್ದವರೆಲ್ಲ ಅಣ್ಣಾ ಎಂದು ನಿಲ್ಲುತ್ತಿದ್ದಂತೆ ಎದ್ದು ನಿಂತ ಭಾರ್ಗವ್ ಅವರತ್ತ ತನ್ನ ಕೈ ಎತ್ತಿ ಅವರಿಗೆ ಸುಮ್ಮನಿರುವಂತೆ ಹೇಳಿದ ಸನ್ನೆಯಲ್ಲಿ. ಅವರಿಬ್ಬರನ್ನೇ ನೋಡುತ್ತ ನಿಂತರು ಅವರೆಲ್ಲ. ಯಾಕೆ ನನ್ನ ಹಿಂದೆ ಬಿದ್ದಿದೀಯಾ ಭಾರ್ಗವ್ ನೀನು? ನಾನೇನು ಮಾಡಿದ್ದೀನಿ ನಿನಗೆ? ಯಾಕೆ ಇಷ್ಟೊಂದು ತೊಂದರೆ ಕೊಡ್ತಿದ್ದೀಯಾ ನನಗೆ? ಕೇಳಿದವಳಿಗೆ ದುಃಖ ಒತ್ತರಿಸಿತ್ತು. ಅವಳ ಕೈಗಳಿನ್ನೂ ಅವನ ಕೊರಳಪಟ್ಟಿ ಹಿಡಿದುಕೊಂಡೇ ಇದ್ದವು. ಅವ ಅವಳನ್ನೇ ದಿಟ್ಟಿಸಿದ ಮಾತನಾಡದೆ. ನನ್ನ ಅಂಗಡಿ ವಿಷಯಕ್ಕೆ ನೀನು ಬರೋದಿಲ್ಲ ಅಂತ ನಮ್ಮಿಬ್ಬರ ಮಧ್ಯೆ ಷರತ್ತಾಗಿತ್ತು ಅಲ್ವಾ? ಹಾಗಂತ ಮಾತು ಕೊಟ್ಟಿದ್ದೆ ನೀನು ಜ್ಞಾಪಿಸಿದಳು. ಕೈಯಲ್ಲಿದ್ದ ಕಪ್ ಅಲ್ಲಿಯೇ ನಿಂತಿದ್ದವನ ಕೈಗೆ ಕೊಟ್ಟವ, ಹಾಂ ಕೊಟ್ಟಿದ್ದೆ. ಅಮ್ಮನಿಗೆ ನಮ್ಮಿಬ್ಬರ ಜಗಳ ಗೊತ್ತಾಗಬಾರ್ದು ಅಂತ ಮಾತು ಕೊಟ್ಟಿದ್ದೆ. ಆದರೆ ಅಮ್ಮನಿಗೆ ಈಗಾಗಲೇ ಎಲ್ಲ ಗೊತ್ತಾಗಿದೆಯಲ್ಲ, ಅಂದಮೇಲೆ ಯಾವ ಮಾತು ಉಳಿದಿಲ್ಲ ಈಗ ಎಂದ ಕಟುವಾಗಿ. ನನ್ನ ಅಂಗಡಿ, ನನ್ನ ಕುಟುಂಬ, ನನ್ನ ಜೀವ ಭಾರ್ಗವ್, ಅದಕ್ಕೇನೂ ಮಾಡಬೇಡ ಎಂದು ಬೇಡದಂತಿತ್ತು ಹುಡುಗಿ. ನಿನ್ನ ಕುಟುಂಬ ಹೇಗೆ ನಿನ್ನ ಜೀವನೋ ಹಾಗೆ ನನ್ನ ಕುಟುಂಬನೂ ನನಗೆ ಜೀವನೇ. ನಮ್ಮಿಬ್ಬರ ಜಗಳದಲ್ಲಿ ಆಯು ಏನೇ ಮಾಡಿದ್ದ ನಿನಗೆ? ಅವನು ಯಾಕೆ ಶಿಕ್ಷೆ ಅನುಭವಿಸಬೇಕು? ಚೀರಿದ ಜೋರಾಗಿ. ಅವನನ್ನೇ ನೋಡಿತು ಹುಡುಗಿ ಹೆದರದೆ. ನೀನೇ ಮೈಸೂರಿನ ಕಿಂಗ್ ಅನ್ಕೊಂಡು ಜಂಬ ಕೊಚ್ಕೋತೀಯ, ನನಗೆ ಯಾವತ್ತೂ ಹಾಗನ್ಸಿಲ್ಲ ಅಂದಿದ್ದೆ ಅಲ್ವಾ ನೀನು? ಈಗ ಗೊತ್ತಾಯ್ತಾ ನಾನು ಈ ಮೈಸೂರಿನ ಕಿಂಗ್ ಅನ್ನೋದು? ಅವಳಾಡಿದ ಮಾತನ್ನು ಜ್ಞಾಪಿಸಿಕೊಂಡು ನಗುತ್ತಲೇ ಎಂದ ಅವಳನ್ನೇ ನೋಡುತ್ತಾ. ಅವನ ನೋಟ ತೀಕ್ಷ್ಣವಿತ್ತು. ಮಾತಲ್ಲಿ ತಾನು ತನ್ನ ಅಧಿಕಾರದಿಂದ ಮೆರೆಯುತ್ತಿರುವನೆಂಬ ಅಹಂ ಇತ್ತು. ಹಿಡಿದಿದ್ದ ಅವನ ಕೊರಳಪಟ್ಟಿಯನ್ನು ಎಳೆದು ಬಿಟ್ಟವಳು, ಛೀ, ನೀನು ಇಷ್ಟೊಂದು ನೀಚ ಮನಸ್ಸಿರೋನು ಅಂತ ನಾನು ಅನ್ಕೊಂಡಿರಲಿಲ್ಲ ಭಾರ್ಗವ್. ನಾಚಿಕೆ ಆಗೋದಿಲ್ವಾ ನಿನಗೆ ಹೀಗೆಲ್ಲ ಮಾಡೋದಕ್ಕೆ? ಪ್ರಶ್ನಿಸಿದಳು ಕೋಪದಲ್ಲಿ. ಇಲ್ಲ, ನೀನು ನನ್ನ ಮೇಲೆ ಅತ್ಯಾಚಾರ ಅಂತ ಕಂಪ್ಲೇಂಟ್ ಕೊಟ್ಟಿರುವಾಗ ನಾನು ಹೀಗೆ ಕೇಳಿದ್ನಾ ಪೂರ್ಣ? ಇಲ್ವಲ್ಲ ಎಂದ. ಅವನ ಮಾತಲ್ಲಿನ ಅಹಂಕಾರ ಮಾತ್ರ ಚೂರೂ ಕಡಿಮೆ ಆಗಿರಲಿಲ್ಲ. ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಭಾರ್ಗವ್ ಚೀರಿದಳು ಜೋರಾಗಿ. ಏಯ್! ಅವಳಿಗಿಂತ ಜೋರಾಗಿ ಚೀರುತ್ತ ಕೋಪಗೊಂಡವನೇ, ಆ ಇನ್ಸ್ಪೆಕ್ಟರ್ ಹೇಳ್ತಿರೋದು ಸುಳ್ಳ? ಕ್ಯಾಮ್ರಾ ಸುಳ್ಳ? ಎಲ್ಲನೂ ಕ್ಲಿಯರ್ ಆಗಿದೆ. ನಾಟಕ ಮಾಡಬೇಡ ನನ್ನ ಮುಂದೆ. ನೀನು ನನ್ನನ್ನು ಮದುವೆ ಆಗಲೇಬೇಕು ಈಗ ಅಷ್ಟೇ. ಹಠ ಬಿಡದವ ಅವನೀಗ. ಅಳುತ್ತ ನಿಂತು ಬಿಟ್ಟಳು ಹುಡುಗಿ ಮುಖ ಮುಚ್ಚಿ. ಅವಳು ಏನೇ ಹೇಳಿದರೂ ಎಷ್ಟೇ ಹೇಳಿದರೂ ಅವ ಕೇಳಲು ತಯಾರಿಲ್ಲ. ನನ್ನನ್ನು ಮದುವೆ ಆಗೋದು ಬಿಟ್ಟರೆ ನಿನ್ನ ಹತ್ರ ಯಾವುದೇ ಚಾಯ್ಸ್ ಇಲ್ಲ ಈಗ. ಬೇಗ ಬೇಗ ನಿನ್ನ ಡಿಸಿಷನ್ ಹೇಳು ಎಂದ ಅವಸರಿಸಿ. ಅವಳ ಬಳಿ ಮಾತಿಲ್ಲ. ಓ, ನೀನು ಇದಕ್ಕೂ ಹೆದರೋದಿಲ್ವಾ? ಸರಿ ಬಿಡು ಎಂದವ ತಿರುಗಿ ನಿಂತು, ಮಹೇಶ್ವರಿ ಸ್ವೀಟ್ಸ್ ಅಂಗಡಿ ಇವತ್ತೇ ಈಗಲೇ ನೆಲಸಮ ಆಗಬೇಕು ಎಂದ ನಿಂತವರತ್ತ ನೋಡುತ್ತಾ. ಅವಳ ಅಂಗಡಿ ಎಂದರೆ ಅವಳಿಗೆ ಜೀವವಲ್ಲವೇ? ಅದೇ ಅವನ ಆಯುಧ ಈಗ. ನಿಲ್ಸು ಭಾರ್ಗವ್ ಮತ್ತೆ ಚೀರಿದಳು ಪೂರ್ಣ ಮುಖದ ಮೇಲಿನ ಕೈ ತೆಗೆದು. ಅವಳತ್ತ ತೀರಾ ಅಸೂಯೆಯ ನೋಟ ಬೀರಿದ ಅವ. ಒಪ್ಕೊಂಡಿದ್ದೀನಿ ಮದುವೆಗೆ ಎಂದಳು ಅಳುತ್ತಲೇ. ಅವಳು ಒಪ್ಪದಿರಲು ಅವ ಬೇರೆ ದಾರಿಯನ್ನೇ ಬಿಟ್ಟಿರಲಿಲ್ಲವಲ್ಲ. ನಿಟ್ಟುಸಿರು ಬಿಟ್ಟು ಗುಡ್ ಎಂದವ ಚಪ್ಪಾಳೆ ತಟ್ಟಿದ. ಅವನನ್ನು ನೋಡಿ ನಿಂತಿದ್ದ ಎಲ್ಲರೂ ಚಪ್ಪಾಳೆ ತಟ್ಟಿದರು ಕಂಟಿ ಒಬ್ಬನನ್ನು ಬಿಟ್ಟು.
ಅಣ್ಣ, ನಾವಿನ್ನು ಬರ್ತೀವಿ. ಏನೇ ಕೆಲಸ ಇದ್ರೂ ಹೇಳು, ಮದುವೆಗೆ ಕರೆಯೋದನ್ನ ಮರೀಬೇಡ ನಿಂತವರಲ್ಲಿ ಒಬ್ಬ ಮುಂದೆ ಬಂದು ಎಂದಾಗ ಭಾರ್ಗವ್ ಕಣ್ಣಲ್ಲೇ ಒಪ್ಪಿಗೆ ಕೊಟ್ಟ ಅವನಿಗೆ. ಅವನ ಹಿಂದೆಯೇ ಎಲ್ಲರೂ ಹೊರನಡೆದರು. Yes miss sugarless, congrats. ನೀನು ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನ ಹೆಂಡತಿ ಆಗ್ತಿದೀಯ ಎಂದ ಅವಳನ್ನೇ ನೋಡುತ್ತ. ಕಣ್ಣೆತ್ತಿ ಅವನನ್ನೇ ನೋಡಿದ ಪೂರ್ಣಳ ಕಣ್ಣಲ್ಲಿ ಬೆಂಕಿಯಿತ್ತು ಅವನನ್ನು ಸುಟ್ಟು ಬಿಡುವಷ್ಟು. ತಾನು ಪ್ರೀತಿಸಿದವ ಇಷ್ಟೊಂದು ಕ್ರೂರಿಯೇ ಎಂದಿತು ಮನ. ಯಾಕೆ ಹಾಗೆ ನೋಡ್ತಿದ್ಯಾ? ಶುಗರ್ಲೆಸ್ ಅಂದಿದ್ದಕ್ಕಾ? ಅದು ಇಷ್ಟೊತ್ತು ಅವರೆಲ್ಲ ಇದ್ರಲ್ಲ, ಅದಕ್ಕೆ ಅವ್ರ ಮುಂದೆ ಹಾಗೆ ಕರೆದಿರಲಿಲ್ಲ ಅಷ್ಟೇ ಎಂದ ಸಹಜವಾಗಿಯೇ ಕಾಡುವಂತೆ. ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಭಾರ್ಗವ್ ನೀನು. ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೂ ಕೇಳದೆ ನಿನ್ನ ಹಠ ಸಾಧಿಸ್ತಿದ್ಯಾ ಅಲ್ವಾ? ನೆನ್ಪಿಟ್ಕೋ ಭಾರ್ಗವ್, ಈ ನಿನ್ನ ಹಠನೆಲ್ಲ ನಾನು ಸುಟ್ಟು ಹಾಕ್ತೀನಿ. ಮಾಡಿರೋ ಕರ್ಮ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಇಷ್ಟು ದಿನ ಕ್ಷಮೆ ಕೇಳು ಅಂತ ನನಗೆ ತೊಂದರೆ ಕೊಡ್ತಿದ್ದೆ ಅಲ್ವಾ? ಬರುತ್ತೆ ಆ ದಿನನೂ. ಅವತ್ತು ಕ್ಷಮೆ ಕೇಳೋದು ನಾನಲ್ಲ, ನೀನು. ನೀನೇ ಕ್ಷಮೆ ಕೇಳ್ತೀಯ ನನ್ನ ಹತ್ರ. ಆದರೆ ನೀನು ಕ್ಷಮೆ ಕೇಳಿದ ದಿನ ನಾನು ಖಂಡಿತ ನಿನ್ನನ್ನು ಕ್ಷಮಿಸೋದಿಲ್ಲ. ನೀನು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಅತ್ರೂ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ. ಗಟ್ಟಿಯಾಗಿ ನುಡಿದವಳ ಮಾತಲ್ಲಿನ ಸ್ವಾಭಿಮಾನ ತಗ್ಗದು. ಅದೇನೋ ಅಂತೀಯಲ್ಲ ನೀನು, ಏನದು? ಯೋಚಿಸುವಂತೆ ಎತ್ತಲೋ ನೋಡುತ್ತಾ ಎಂದವ, ಹಾಂ, ಕನಸು ಕಾಣು ಎಂದ. ಅದು ಅವಳಾಡುವ ಮಾತಲ್ಲವೇ? ನನ್ನನ್ನು ಹೆಂಡತಿಯಾಗಿ ಪಡೆಯೋ ಹಠ ಇದೆ ಅಲ್ವಾ ನಿನಗೆ ಈಗ? ನನ್ನನ್ನು ಪ್ರತಿದಿನ ಗೋಳಾಡಿಸ್ಬೇಕು, ನನ್ನ ಕಣ್ಣಲ್ಲಿ ನೀರು ಹಾಕಿಸ್ಬೇಕು ಅನ್ನೋದಲ್ವಾ ನಿನ್ನ ಉದ್ದೇಶ? ನೋಡ್ತಿರು, ಅದನ್ನೆಲ್ಲ ತಲೆ ಕೆಳಗೆ ಮಾಡಿ ಯಾಕಾದರೂ ಇವಳನ್ನು ಮದುವೆ ಆಗಿದ್ದೀನೋ ಅಂತ ನಿನಗೆ ಅನ್ನಿಸ್ಬೇಕು, ಹಾಗೆ ಮಾಡ್ತೀನಿ ಎಂದಳು ದಿಟ್ಟವಾಗಿ. ಹೆದರುವವಳಲ್ಲ, ಸೋಲುವವಳಲ್ಲ ಹುಡುಗಿ. ಆದರೆ ಈಗ ಅವಳಿಗೆ ಒದಗಿದ್ದ ಪರಿಸ್ಥಿತಿ ಅವಳ ಕೈಮೀರಿದ್ದು. ಮೊದಲೊಮ್ಮೆ ಅವ ತನ್ನ ಅಂಗಡಿಗೆ ತೊಂದರೆ ಕೊಟ್ಟಿದ್ದರ ರುಚಿ ಗೊತ್ತಿತ್ತಲ್ಲ ಅವಳಿಗೆ. ಅಂಗಡಿ ನಡೆಯದಿದ್ದರೆ ಅವಳ ಕುಟುಂಬ ನಡೆಯುವುದಿಲ್ಲ. ಅಲ್ಲದೆ ಭಾರ್ಗವ್ ತಾನು ಹೇಳಿದಂತೆ ತಪ್ಪನ್ನು ತನ್ನ ಮೇಲೆ ಹಾಕಿಕೊಳ್ಳದಂತೆ ಮಾಡಬಲ್ಲ ಎಂದು ಅರಿತವಳೇ. ಭಾರ್ಗವ್ ಏನೂ ಮಾಡಲಾಗದಂತೆ ಅವಳ ಕೈಕಟ್ಟಿ ಹಾಕಿದ್ದರಿಂದ ಅವನಿಗೆ ಸೋತಳು ಹುಡುಗಿ. ಆದರೆ ಗೆಲ್ಲುವ ಅವಳ ಹಠ ಛಲ ಸೋತಿರಲಿಲ್ಲ. ಈ ಶುಗರ್ಲೆಸ್ಗೆ ಹೆದರೋದಿಲ್ವೇ ಈ ಭಾರ್ಗವ್? ನನ್ನನ್ನು, ನನ್ನ ಆಯುನ ಸ್ಟೇಷನ್ ಮೆಟ್ಲು ಹತ್ಸಿರೋ ನಿನ್ನನ್ನು ಜೀವನ ಪೂರ್ತಿ ಗೋಳಾಡಿಸ್ತೀನಿ ನೋಡ್ತಿರು. ಕ್ಷಣ ಕ್ಷಣನೂ ನೀನು ಕೊರಗಬೇಕು. ನೋಡೋರಿಗೆಲ್ಲ ನೀನು ನನ್ನ ಹೆಂಡ್ತಿನೇ, ಆದರೆ ನೀನು ಶತ್ರು ಆಗಿರ್ತೀಯ ಗರ್ಜಿಸಿದ ಜೋರಾಗಿ. ಅವನ ಜೋರು ಧ್ವನಿಗೆ ಹೆದರದವಳು, ಒಂದು ಮಾತು ಸರಿಯಾಗಿ ಹೇಳಿದೆ ನೀನು, ನಾನು ನಿನ್ನ ಹೆಂಡತಿ ಆಗಿದ್ದರೂ ನಿನ್ನ ಶತ್ರು ಆಗಿರ್ತೀನಿ ಅನ್ನೋದು. ಯಾರು ಯಾರನ್ನ ಗೋಳಾಡಿಸ್ತಾರೆ ಅಂತ ನೋಡೋಣ ಭಾರ್ಗವ್ ಶರ್ಮಾ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದವಳು ನಿಲ್ಲದೆ ಹೊರಹೋಗಲು ತಿರುಗಿ ಹೆಜ್ಜೆ ಇಟ್ಟಳಷ್ಟೇ. ಅವಳ ಕೈ ಹಿಡಿದು ತಡೆದ ಭಾರ್ಗವ್, ನನ್ನ ಮುಂದೆ ಮದುವೆಗೆ ಒಪ್ಕೊಂಡು ಇಲ್ಲಿಂದ ಬಚಾವಾಗಿ ಹೋದ್ಮೇಲೆ ಮಾತು ಬದಲಾಯಿಸಿದರೆ ನಾನು ಮತ್ತೆ ಹೀಗೆ ಸುಮ್ಮನೆ ಬಿಡೋದಿಲ್ಲ. ನೇರವಾಗಿ ಪರಿಣಾಮ ಎದುರಿಸಬೇಕಾಗುತ್ತೆ ನೀನು ಎಂದ ಒರಟಾಗಿ ಹೆದರಿಸುವಂತೆ. ಪೂರ್ಣಮಹೇಶ್ವರಿ ನಾನು, ಕೊಟ್ಟ ಮಾತಿಗೆ ನೀನು ತಪ್ಪಬಹುದು, ನಾನಲ್ಲ ಎಂದು ಅವ ಹಿಡಿದಿದ್ದ ತನ್ನ ಕೈ ಕೊಡವಿಕೊಂಡವಳೇ ಹೊರನಡೆದಳು.
ಅವಳು ಹೋದತ್ತ ನೋಡಿದವ ತನ್ನ ಕೋಟ್ ಎಳೆದುಕೊಂಡು ಸರಿ ಮಾಡಿಕೊಳ್ಳುತ್ತ ಹೊರನಡೆದ ಅವಳ ಹಿಂದೆಯೇ. ಮೆಟ್ಟಿಲಿಳಿದು ನಡೆದ ಪೂರ್ಣ ಅತ್ತಿತ್ತ ರಸ್ತೆ ನೋಡುತ್ತ ಆಟೋಕ್ಕಾಗಿ ಹುಡುಕಾಡಿದಳು. ಅವಳ ಹಿಂದೆಯೇ ಬಂದ ಭಾರ್ಗವ್, ನಿಂತ್ಕೊಂಡು ಏನು ಮಾಡ್ತಿದ್ದೀಯಾ, ಕಾರ್ ಹತ್ತು ಎಂದ. ಬೇಕಾಗಿಲ್ಲ, ನಾನೇ ಹೋಗ್ತೀನಿ, ನನಗೆ ದಾರಿ ಗೊತ್ತಿದೆ ಎಂದಳು ಕಣ್ಣೊರೆಸಿ. ಅವಳ ಮುಂದೆ ಬಂದು ಸರಿಯಾಗಿ ನಿಂತವ, ನೀನು ಈ ಭಾರ್ಗವ್ ಶರ್ಮಾ ಹೆಂಡತಿ ಆಗೋಳು, ಹೀಗೆಲ್ಲ ಒಬ್ಳೇ ಓಡಾಡೋದು, ಆಟೋ ಹುಡ್ಕೊಂಡು ನಿಲ್ಲೋದು ಸರಿ ಕಾಣೋದಿಲ್ಲ. ಎಲ್ಲಿಂದ ನಿನ್ನನ್ನು ಕರ್ಕೊಂಡು ಬಂದಿದ್ದೇನೋ ಅಲ್ಲೇ ಡ್ರಾಪ್ ಮಾಡ್ತೀನಿ ಬಾ ಸುಮ್ಮನೆ ಎಂದ ಅವಳನ್ನೇ ನೋಡುತ್ತಾ. ನಿನ್ನ ಹೆಂಡತಿ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇ, ಆದರೆ ಆಗಿಲ್ವಲ್ಲ ಇನ್ನು, ನಾನು ಪೂರ್ಣ ಮಹೇಶ್ವರಿನೇ ಎಂದು ಅವನಿಂದ ಸರಿದು ಹೋಗಲು ಹೆಜ್ಜೆ ಇಟ್ಟವಳ ಕೈ ಹಿಡಿದವ ಮತ್ತೆ ಮಾತನಾಡದೆ ಕಾರಿನ ಡೋರ್ ತೆಗೆದು ಅವಳನ್ನು ಕೂರಿಸಿ ತಾನು ಡ್ರೈವರ್ ಸೀಟಿನಲ್ಲಿ ಬಂದು ಕುಳಿತು ಎದೆಗೆ ಬೆಲ್ಟ್ ಹಾಕುತ್ತಾ, ನನ್ನ ಮುಂದೆ ನಿನ್ನ ಹಠ ತೋರಿಸೋದಕ್ಕೆ ಬರಬೇಡ ನೀನು, ಇನ್ನು ಮುಂದೆ ನಿನ್ನ ಜೀವನದಲ್ಲಿ ನಡೆಯೋದು ನನ್ನ ಹಠನೇ ಎಂದವ ಕಾರಿನ ಕೀ ತಿರುಗಿಸಿದ. ಅವನನ್ನೇ ಕೋಪದಿಂದ ನೋಡಿದ ಪೂರ್ಣ ಮುಖ ತಿರುಗಿಸಿ ದಾರಿ ನೋಡುತ್ತಾ ಕುಳಿತಳು. ಕಾರ್ ರಸ್ತೆ ದಾಟಿದಾಗ ಅವಳ ಫೋನ್ ರಿಂಗಾಯಿತು. ರಿಸೀವ್ ಮಾಡಿದವಳು, ಹೇಳು ಸಂಜು ಎಂದಳು. ಅವರೆಲ್ಲ ಹೋಗಿದ್ದಾರೆ ಅಕ್ಕ, ಆದರೆ ಏನೋ ಅಂತ ಒಂದೂ ಅರ್ಥ ಆಗಲಿಲ್ಲ ಎಂದನವ. ಸೊಕ್ಕು ಅಧಿಕಾರದಿಂದ ಮೆರೀತಿದ್ದಾರೆ ಸಂಜು ಕೆಲವೊಬ್ಬರು, ಅವರು ಆಡ್ತಿರೋ ಆಟ ಇದೆಲ್ಲ ಎಂದಳು ಭಾರ್ಗವ್ನನ್ನು ನೋಡದೆ. ಅವಳು ಹೇಳಿದ್ದ ಮಾತು ತನಗೇ ಎಂದು ಅರ್ಥವಾಗುತ್ತಲೇ ಕಾರಿನ ವೇಗ ಹೆಚ್ಚಿಸಿದ ಅವ. ಅವನ ಕೋಪ ಅರಿತ ಪೂರ್ಣ ಏನೊಂದೂ ಮಾತನಾಡದೆ ಕುಳಿತಳು ಕಿಟಕಿಯ ಹೊರನೋಡುತ್ತ. ಕಣ್ಣುಗಳು ಮತ್ತೆ ತುಂಬಿ ಕೆನ್ನೆಯ ಮೇಲೆ ನೀರಿಳಿಯಿತು. ಒರೆಸುತ್ತಿದ್ದವಳ ಮನ ರಾಡಿ ಆಗಿತ್ತು ಭಾರ್ಗವ್ನ ಕೋಪ ಹಠದಿಂದ. ಅವಳ ಮೌನ ಕಂಡು ಅವಳತ್ತ ಒಮ್ಮೆ ನೋಡಿ ರಸ್ತೆ ನೋಡಿದವ, ನನ್ನನ್ನು ಎದುರು ಹಾಕೋಬೇಡ ಅಂತ ನಾನು ಮೊದಲೇ ಹೇಳಿದ್ದೆ ನಿನಗೆ, ಆಗಲೇ ಯೋಚನೆ ಮಾಡಬೇಕಿತ್ತು ನೀನು, ಈಗ ಅತ್ತು ಪ್ರಯೋಜನ ಇಲ್ಲ ಎಂದ. ಅವನ ಮಾತಿಗೆ ಅವಳಲ್ಲಿ ಪ್ರತಿಕ್ರಿಯೆ ಇಲ್ಲ. ಅವ ಮತ್ತೊಂದೇನೋ ಮಾತನಾಡದೆ ಅವಳ ಅಂಗಡಿಯ ಮುಂದೆ ಕಾರ್ ನಿಲ್ಲಿಸಿದ. ಅವಳತ್ತ ನೋಡಿ ಮಾತನಾಡುವ ಮೊದಲೇ ಮತ್ತೆ ನೋಟ ನೇರ ನೆಟ್ಟವನಿಗೆ ಕಂಡಿದ್ದು ಪೂರ್ಣಳ ಸ್ಕೂಟಿ. ಆ ಸ್ಕೂಟಿ ನಿಂದೆ ತಾನೆ? ಥಟ್ಟನೆ ಕೇಳಿದ ಪೂರ್ಣಳಿಗೆ. ಕಾರಿನಲ್ಲಿ ಕುಳಿತೇ ಸ್ಕೂಟಿ ನೋಡಿದವಳು, ಹೌದು ನಂದೇ ಎಂದವಳೇ ತಕ್ಷಣ ಕೆಳಗಿಳಿದು ಅದರ ಮುಂದೆ ಓಡಿ ನೋಡಿದಳು. ಭಾರ್ಗವ್ ಕೂಡ ಕೆಳಗಿಳಿದು ಬಂದ ಅವಳ ಮುಂದೆ. ಸಂಜು, ಸಂಜು, ಈ ಸ್ಕೂಟಿ ಹೇಗೆ ಬಂತು ಇಲ್ಲಿಗೆ? ಕೇಳಿದಳು ಸಂಜುನನ್ನು ಕೂಗಿ. ಅಂಗಡಿಯಿಂದ ಹೊರಬಂದ ಸಂಜು, ಯಾರೋ ಒಬ್ಬ ತಂದಿಟ್ಟು ಹೋದ ಅಕ್ಕ, ಯಾಕೆ ಏನು ಅಂತ ಕೇಳಿದರೆ ಏನೂ ಹೇಳಿಲ್ಲ ಅವನು ಎಂದನವ. ಅವ ಹೇಳಿದ್ದು ಸತ್ಯವೇ ಇತ್ತು. ಸ್ವಪ್ನ ಆ ಸ್ಕೂಟಿಯನ್ನು ಅವಳ ಅಂಗಡಿಯ ಮುಂದೆ ಇಟ್ಟು ಬರುವಂತೆ ತನ್ನ ಜನರಿಗೆ ಹೇಳಿದ್ದಳು. ಸ್ಕೂಟಿ ಕಳೆದು ಹೋಗಿದೆ ಅಂದೆ, ಕದ್ಕೊಂಡು ಹೋದವರು ಯಾರೂ ಮತ್ತೆ ವಾಪಸ್ ತಂದಿಡೋದಿಲ್ಲ ಎಂದ ಭಾರ್ಗವ್ ಅವಳನ್ನೇ ದಿಟ್ಟಿಸಿದ ಕೋಪದಿಂದ. ಅವನಿಗೆ ಅದೆಲ್ಲ ಪೂರ್ಣಳ ನಾಟಕವೇ ಎಂದು ಅನಿಸಿತ್ತು ಮತ್ತೆ. ಅವನ ನೋಟದಲ್ಲೇ ಅದನ್ನರಿತ ಪೂರ್ಣ, ಮತ್ತೆ ತಪ್ಪು ತಿಳ್ಕೊತಿದ್ಯಾ ಭಾರ್ಗವ್ ಎಂದಳು. ಶಟಪ್ ಪೂರ್ಣ, ಇಷ್ಟೆಲ್ಲ ನಾಟಕ ಮಾಡಿರೋ ನಿನ್ನನ್ನು ನಾನು ಸುಮ್ಮನೆ ಬಿಟ್ಟಿರೋದೇ ಹೆಚ್ಚು, ಆದರೆ ಇನ್ಮುಂದೆ ನೋ ಚಾನ್ಸ್ ಹಲ್ಲು ಬಿಗಿ ಹಿಡಿದು ಎಂದವ ನಡೆದು ಬಿಟ್ಟ ಅಲ್ಲಿಂದ ಕಾರ್ ಹತ್ತಿ. ಅಸಹಾಯಕಳಾದಳು ಹುಡುಗಿ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.